Kubera ವಿಗ್ರಹ ಸಮೇತ avabruta ತೀರ್ಥಸ್ನಾನ ಮೈಸೂರಿನ ಡಾಕ್ಟರ್ ರಾಜ್ಕುಮಾರ್ ರಸ್ತೆ ಕಲ್ಯಾಣಗಿರಿಯಲ್ಲಿರುವ ಕಲ್ಯಾಣ ಲಕ್ಷ್ಮೀ ವೆಂಕಟರಮಣ ದೇವಸ್ಥಾನದಲ್ಲಿ ನಡೆಯುವ ಈ ತೀರ್ಥಸ್ನಾನ ಮಾಡಿಸೋದ್ರಿಂದ ದೀರ್ಘಕಾಲದ ಆರೋಗ್ಯ ಸಮಸ್ಯೆ, ರೋಗ ರುಜಿನ, ಚರ್ಮ ಕಾಯಿಲೆ, ಎಂಥದ್ದೇ ಆರೋಗ್ಯ ಸಮಸ್ಯೆ ಇದ್ರೂ ಪರಿಹಾರವಾಗುತ್ತದೆ. ಮೈಕೈ ನೋವು, ನಿಶಕ್ತಿ ಇದ್ರೆ ಈ ತೀರ್ಥಸ್ನಾನ ಬಹಳ ಪರಿಣಾಮಕಾರಿ. ಅಲ್ಲದೆ ಕ್ಯಾನ್ಸರ್ ಅಂತಹ ಕಾಯಿಲೆಗಳಿಗೂ ಕೂಡ ಈ ತೀರ್ಥಸ್ನಾನದಲ್ಲಿ ಪರಿಹಾರವಿದೆ. ಜೊತೆಗೆ ವ್ಯಾಪಾರ ವಹಿವಾಟುಗಳಲ್ಲಿ ಏರುಪೇರು, ಎಷ್ಟೇ ಸಂಪಾದಿಸಿದರೂ ಹಣ ನಿಲ್ಲದಿರುವುದು, ಬಿಸ್ನೆಸ್ ಅಥವಾ ಕೆಲಸದಲ್ಲಿನ ಸಮಸ್ಯೆಗೆ kubera ವಿಗ್ರಹ saligrama ಸಮೇತ ತೀರ್ಥಸ್ನಾನ ಮಾಡಿಸೋದ್ರಿಂದ ಎಲ್ಲ ರೀತಿಯ ಆರ್ಥಿಕ ಪರಿಸ್ಥಿತಿ ಸುಧಾರಿಸಿ ಲಕ್ಷ್ಮಿ ಸದಾ ಮನೆಯಲ್ಲಿ ನೆಲೆಸುವ ಹಾಗೆ ಆಶೀರ್ವಾದ ಸಿಗುತ್ತದೆ. 9 ಬಾರಿ ಈ ತೀರ್ಥಸ್ನಾನದಲ್ಲಿ ಭಾಗವಹಿಸೋದ್ರಿಂದ ಹೆಚ್ಚಿನ ಫಲವನ್ನು ಪಡೆಯಬಹುದು. ಪ್ರತಿ ತಿಂಗಳು ಅಮಾವಾಸ್ಯೆ, ಹುಣ್ಣಿಮೆ, ಶನಿವಾರ ಹಾಗೂ